ಪರವಾಗಿದ್ದಾವೆ, ಕಾರ್ಮಿಕರ ಪರವಾಗಿದ್ದಾವೆ, ರೈತರ ಪರವಾಗಿದ್ದಾವೆ ಅಂತ ಹೇಳಿ ಬಂದು ಅಧ್ಯಯನ ಮಾಡಿದ್ದಾರೆ. ಯಾವಾಗ ಗೊತ್ತಾ? 3/1/2025ರಂದು. 3/1/2025ರಂದು ನಾನು ಭೇಟಿ ಮಾಡಿದ್ದೆ ಅವರಿಗೆ. ರಾಮಲಿಂಗಾರೆಡ್ಡಿ ಅವರು ಕೂಡ ಭೇಟಿ ಮಾಡಿದರು. ರಾಮಲಿಂಗಾರೆಡ್ಡಿ ಅವರು ಭೇಟಿ ಮಾಡಿದರು. ಶಕ್ತಿ ಯೋಜನೆಯನ್ನ ಅವ್ರ ಜೊತೆ ಚರ್ಚೆ ಮಾಡಿದ್ರು. ನನ್ನ ಚೇಂಬರ್ಗೂ ಬಂದಿದ್ರು. ನಾನು ಭೇಟಿ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಅದು ಒಂದಾಯ್ತಾ. ಆಮೇಲೆ 2/2/2025ರಂದು ಮಹಾರಾಷ್ಟ್ರದ ಸಾರಿಗೆ ಸಚಿವರಾದಂಥ ಶ್ರೀಯುತ ಪ್ರತಾಪ್ ಸರ್ನಾಯ್ಕ್ ಅವರು ಬಂದಿದ್ರು. ಅವರ ಅಧಿಕಾರಿಗಳು ಕರ್ಕ ಬಂದಿದ್ರು. ಶಕ್ತಿ ಯೋಜನೆ ಬಗ್ಗೆ ಚರ್ಚೆ ಮಾಡಿದ್ರು, ಅಧ್ಯಯನ ಮಾಡು ಹೋದ್ರು. ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರ ಇರೋದು? ಬಿಜೆಪಿ ಸರ್ಕಾರ. ನೋಡಿ, ಇವರೇ ಪ್ರತಾಪ್ ಸರ್ನಾಯ್ಕ್ ಇವರು ಬಂದಿದ್ರು. ಆಮೇಲೆ ಕೇರಳದಿಂದ 5/3/2025ರಂದು ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಅವರು ಬಂದಿದ್ರು. ಅವರೂ ಬಂದು ಅಧ್ಯಯನ ಮಾಡಿ ಹೋದ್ರು. ಇಷ್ಟೆಲ್ಲ ಕುತೂಹಲ ಇರಬೇಕಾದ್ರೆ, ಬಂದು ಅಧ್ಯಯನ ಮಾಡಬೇಕಾದ್ರೆ ಸುಮ್ ಸುಮ್ಮನೆ ಬರ್ತಾರ? ನಿಮ್ಮ ಬಿಜೆಪಿ ಸರ್ಕಾರದ ಯಾರೋ ಪ್ರತಾಪ್ ಸರ್ನಾಯ್ಕ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅವರು ಬಂದು ಹೋದ್ರು. ಅದು ಹೋಗ್ಲಿ, ಕೇಂದ್ರ ಸರ್ಕಾರದ ಅಧೀನದಲ್ಲಿ Indian Institute of Public Administration ಅಂತ ಒಂದು ಸಂಸ್ಥೆ ಇದೆ. Indian Institute of Public Administration ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯವರು ಅದರ ಇಬ್ಬರು, ಒಬ್ಬರು ಚೇರ್ಮನ್ ಇರ್ತಾರೆ, ಒಬ್ಬರು ಅಧ್ಯಕ್ಷರು ಇರ್ತಾರೆ. ಚೇರ್ಮನ್ ಜಿತೇಂದ್ರ ಸಿಂಗ್ ಅನ್ನೋರು ಆ ಸಂಸ್ಥೆಗೆ ಚೇರ್ಮನ್ ಜಿತೇಂದ್ರ ಸಿಂಗ್. ಅಧ್ಯಕ್ಷರು ಯಾರು ಗೊತ್ತಾ? ಉಪರಾಷ್ಟ್ರಪತಿ, ಈ ದೇಶದ ಉಪರಾಷ್ಟ್ರಪತಿಗಳಾದಂಥ ಜಗದೀಪ್ ಧನ್ಖರ್.
ಅವರು ಏನಂತ ಹೇಳಿದ್ದಾರೆ? ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಗಳ ಕುರಿತು ಪ್ರಶಂಸೆಯ ಮತ್ತು ಸಲಹೆ ವರದಿಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಯಾರಿವರು? ಜಿತೇಂದ್ರ, ಕೇಂದ್ರ ಸರ್ಕಾರದವರು, ಕೇಂದ್ರ ಸರ್ಕಾರದ ಸಚಿವರು, ಉಪರಾಷ್ಟ್ರಪತಿಗಳು. ಅವರು ಹೇಳಿರ್ತಕ್ಕಂಥದ್ದು ಎರಡೂ ವರದಿಗಳು, ಪ್ರಶಂಸೆ ಮತ್ತು ಸಲಹೆ ವರದಿಗಳು ಸರ್ಕಾರಕ್ಕೆ ಉಪಯುಕ್ತವಾಗಿದ್ದಾವೆ. ಇಷ್ಟೆಲ್ಲ ಇದ್ರೂ ಕೂಡ ಮೊಸರು ಕಲ್ಲು ಹುಡುಕ್ತಿರಲ್ಲ ನೀವು, ಸರಿನಾ? ಮೊಸರು ಕಲ್ಲು ಹುಡ್ಕ ಕೆಲಸ ಮಾಡ್ತೀರಲ್ಲ ನೀವು, ಕಲ್ಲು ಸಿಕ್ಕಲ್ಲ, ಅದು ಫುಟೈಲ್ ಎಕ್ಸಸೈಸ್, ಪೊಲಿಟಿಕಲಿ ಮೋಟಿವೇಟೆಡ್, ಅದು ಮಾಡ್ತೀವಿ. ಸೊ ಇದು ಈಗಲಾದರೂ ಕೂಡ ಸಕಾರಾತ್ಮಕವಾಗಿ ಟೀಕೆ ಮಾಡ್ತಕ್ಕಂಥದ್ದನ್ನು ಕಲ್ತ್ಕೊಳ್ತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಟೀಕೆ ಮಾಡಬೇಡಿ ಅಂತ ನಾನು ಹೇಳಲ್ಲ, ವಿರೋಧ ಮಾಡಬೇಡಿ ಅಂತ ಹೇಳಲ್ಲ. ತಪ್ಪುಗಳಿದ್ರೆ, ತಪ್ಪು ಯೋಜನೆಗಳನ್ನು ರೂಪಿಸಿದ್ರೆ, ಸರ್ಕಾರದ ಖಜಾನೆಗೆ ತೊಂದರೆ ಆಗ್ತಾ ಇದ್ರೆ, ರಾಜ್ಯದ ಜನರಿಗೆ ತೊಂದರೆ ಆಗ್ತಿದ್ರೆ ಅಂತ ವಿಚಾರಗಳನ್ನು ನಮ್ಮ ಸರ್ಕಾರ ಗಮನಕ್ಕೆ ತರ್ತಕ್ಕಂಥದ್ದು ವಿರೋಧ ಪಕ್ಷದವರ ಕರ್ತವ್ಯ. ಆ ಕೆಲಸ ಮಾಡಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಮಾನ್ಯ ಅಧ್ಯಕ್ಷರೇ, ಈ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಶಕ್ತಿ, ಗೃಹಲಕ್ಷ್ಮಿ, ಗೃಹ ಯೋಜನೆ, ಅನ್ನಭಾಗ್ಯ ಮತ್ತೆ ಯುವ ನಿಧಿ, ಈ ಕಾರ್ಯಕ್ರಮಗಳಿಗೆ ಫೆಬ್ರವರಿವರೆಗೆ 76,509 ಕೋಟಿ ರೂಪಾಯಿಗಳನ್ನು, 76,509 ಕೋಟಿ ರೂಪಾಯಿಗಳನ್ನು ಮಾಡ್ತೀವಿ.
ಯುವ ನಿಧಿ ಸ್ಟಾರ್ಟ್ ಆಯ್ತಾ? ಯುವ ನಿಧಿ ಸ್ಟಾರ್ಟ್ ಆಯ್ತಾ?
ಸರ್ಕಾರ ದಿವಾಳಿಯಾಗಿದ್ರೆ ಮಾಡೋಕ್ಕಾಯ್ತಿತ್ತ?
ಇದು ಯುವ ನಿಧಿ ಕೊಟ್ರ?
ಕೊಟ್ರು ಕೊಟ್ರು.
ಎಲ್ಲಿ ಬಂದಿದೆ ಅಂತ ಗೊತ್ತಿಲ್ಲ, ಅಲ್ಲಲ್ಲಿ ಬಂದಿದೆ.
76,509 ಕೋಟಿ ಈ ಯೋಜನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥದ್ದು ಫೆಬ್ರವರಿವರೆಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹೇಳಿದ್ರಿ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ನಿಲ್ಲಿಸ್ಬಿಡ್ತೀರ ಈ ಕಾರ್ಯಕ್ರಮಗಳನ್ನ, ಎಲ್ಲ ಯೋಜನೆಗಳನ್ನು ಕೂಡ ನಿಲ್ಲಿಸ್ಬಿಡ್ತೀರ. ನೀವೇ ಹೇಳಿದ್ದು, ವಿರೋಧ ಪಕ್ಷದವರು, ಭಾರತೀಯ ಜನತಾ ಪಕ್ಷ. ಸುಳ್ಳು ಆರೋಪಗಳನ್ನು ಮಾಡಿದ್ರಿ, ಅಪಪ್ರಚಾರ ಮಾಡಿದ್ರಿ. ಆದ್ರೆ ಜನ ಒಪ್ಕೋಬೇಕಲ್ಲ. ಜನರಿಗೆ ಈ ಕಾರ್ಯಕ್ರಮಗಳ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ beneficiaries are getting the money. ಈಗ ಗೃಹಲಕ್ಷ್ಮಿ ಯೋಜನೆಗೆ ಪ್ರತಿ ತಿಂಗಳು 2,000 ಕೋಟಿ, 2,000 ಕೊಡ್ತಾ ಇದ್ದೀವಿ. ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಜೂನ್ 11ನೇ ತಾರೀಕಿನಿಂದ 2023 ಶಕ್ತಿ ಯೋಜನೆಯಲ್ಲಿ ಜನ ತಿರುಗಾಡ್ತಾ ಇದ್ದಾರೆ. ಸುಮಾರು ಇಲ್ಲಿವರೆಗೆ 410 ಕೋಟಿ ಜನ ತಿರುಗಾಡಿದ್ದಾರೆ. 410 ಕೋಟಿ ಜನ ಇವತ್ತಿನವರೆಗೆ ತಿರುಗಾಡಿದ್ದಾರೆ. ಗೊತ್ತಾಗಲ್ವ ಅವರಿಗೆ? ಅದಕ್ಕೆ ನೀವು ಎಷ್ಟೇ ಸುಳ್ಳು ಹೇಳಿದ್ರು ಕೂಡ, ಅಪಪ್ರಚಾರ ಮಾಡಿದ್ರು ಕೂಡ, ಆಪಾದನೆಗಳನ್ನು ಮಾಡಿದ್ರು ಕೂಡ ನಿಮಗೆ ಬೈ ಎಲೆಕ್ಷನ್ ಅಲ್ಲಿ 3 ಸೋತದು ನೀವು. ಪಾರ್ಲಿಮೆಂಟ್ ಬಿಡಿ, ಅಸೆಂಬ್ಲಿ ಈ ಆಪಾದನೆಗಳನ್ನು ಮಾಡಿದ ಮೇಲೆ, ಅಪಪ್ರಚಾರಗಳನ್ನು ಮಾಡಿದ ಮೇಲೆ, ಗ್ಯಾರಂಟಿ ಯೋಜನೆಗಳು ಇಂದ ಖಜಾನೆ ಖಾಲಿ ಆಗ್ಬಿಡ್ತದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತು ಹೋಗಿದ್ದಾವೆ ಅಂತ ಹೇಳಿದ ಮೇಲೆ 3 ಬೈ ಎಲೆಕ್ಷನ್ಗಳು ನಡೆದವು. ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತೆ ಸಂಡೂರು.
ಬೇರೆ ಬೇರೆ ರಾಜ್ಯದಲ್ಲಿ ನೀವು ಹೇಳಿದ್ರ ಮೇಲೂ ಕೂಡ ನಿಮ್ಗೆ ಓಟ್ ಹಾಕ್ಲಿಲ್ಲಲ್ಲ, ಯಾಕೆ?
ಹಾಕ್ಲಿಲ್ಲಪ್ಪ.
ನೀವು ಇದನ್ನ ಅನೌನ್ಸ್ ಮಾಡಿದ್ರಿ.
ಈಗ ನಾನು ಕರ್ನಾಟಕದ ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡ್ತಾ ಇರೋದು.
ಆಯ್ತು, ಇಲ್ಲಿ ಮಾತಾಡ್ಬೇಡಿ ಆರಗ ಜಾನಂದ ಅವರೇ. Don't reply. ಮಂತ್ರಿಗೆಲ್ಲ ಇಲ್ಲಿ ಯಾಕೆ ನೀವು ರಿಪ್ಲೈ ಮಾಡ್ತೀರಿ?
ಕರ್ನಾಟಕದ ರಾಜ್ಯಪಾಲರ ಭಾಷಣದ ಮೇಲೆ, ಕರ್ನಾಟಕದ ರಾಜ್ಯಪಾಲರ ಭಾಷಣದ ಮೇಲೆ ಮಾಡ್ತಾ ಇರೋದು.
ಕೂತ್ಕೊಳ್ಳಿ, ಯಾಕೆ ರಿಪ್ಲೈ ಮಾಡ್ತೀರಿ?
ನೀವು ಟೀಕೆ ಮಾಡಿದಿರಲ್ಲ, ಅಪಪ್ರಚಾರ ಮಾಡಿದ್ರಲ್ಲ, ಆಪಾದನೆಗಳು, ಸುಳ್ಳು ಆಪಾದನೆಗಳನ್ನು ಮಾಡಿದ್ರಲ್ಲ, ಅದಾದ್ಮೇಲೆ ನಡೆದಿರೋದು ಈ ಬೈ ಎಲೆಕ್ಷನ್ಗಳು.
ರವಿ ಕೂತು ಯಾಕೆ ನಿಂತು?
ಅದು ಎಲ್ಲಿ? ಚನ್ನಪಟ್ಟಣದಲ್ಲಿ ನಿಮ್ಮ ನೀವೇ ಗೆದ್ದಿದ್ದು ಕಳೆದ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ. ಅಲ್ಲಿ 25,000ಕ್ಕೂ ಹೆಚ್ಚು ಅಂತರದಿಂದ ಗೆದ್ದು ಕುಮಾರಸ್ವಾಮಿ ಅವರು ಗೆದ್ದಿದ್ರು. ಅಲ್ಲಿ 25,000ಕ್ಕೂ ಅಂತರದಿಂದ ಗೆದ್ದಿದ್ದು ಅಂತರ ಕುಮಾರಸ್ವಾಮಿ ಅವರು ಗೆದ್ದಿದ್ದದ್ದು. ಅವ್ರ ಮಗನೇ ನಿಲ್ಲಿಸಿದ್ರು ಪಾಪ. ಆಮೇಲೆ ಶಿಗ್ಗಾವಿ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿದ್ದದು, ಮಾಜಿ ಮುಖ್ಯಮಂತ್ರಿ. ಅಲ್ಲಿ ಸುಮಾರು 13,000 ಅಂತರದಿಂದ ಗೆದ್ದು. ಸಂಡೂರು 9,000 ಅಂತರದಿಂದ ಗೆದ್ದು. ಮೂರು ಕಡೆ ಮಕಾಡೆ ಮಲಗಿದ್ರಿ ನೀವು. ಅದರಿಂದ ಜನರನ್ನ ಸುಳ್ಳು ಆಪಾದನೆಗಳನ್ನು ಮಾಡಿ, ಸುಳ್ಳು ಅಪಪ್ರಚಾರ ಮಾಡಿ ಜನರನ್ನ ಗೆಲ್ತೀವಿ, ಮನಸ್ಸನ್ನ ಗೆಲ್ತೀವಿ ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ. ಆದರೂ
ಮಾತಾಡ್ಲ?
ನಾವು ಈ ವರ್ಷ
ಬೇಡ.
ಬೇಡ ಬಿಡಪ್ಪ ಅಶೋಕ, ಸುಮ್ಮನೆ ಯಾಕಪ್ಪ
ಅಲ್ಲ, ಸುಳ್ಳು ಸುಳ್ಳು ಹೇಳ್ತೀರಲ್ಲ ಸರ್.
ಎಲ್ಲ ಸುಳ್ಳು ಹೇಳಿಲ್ಲ. ಈಗ ಗೆದ್ದಿರೋ ಸುಳ್ಳ
ಅಲ್ಲ, 100% ಸುಳ್ಳು.
ಯಾಕೆ?
ಯಾಕೆ ಅಂದ್ರೆ ನಾವು 18 ಗೆದ್ದಿದ್ದೀರಿ, ಮೂರೇ ಗೆದ್ದಿರೋದು ನೀವು.
ಹೌದಪ್ಪ,
18 ಫ್ರೀ ಕೊಡದೆ 18 ಗೆದ್ದಿದ್ದೀರಿ ನಾವು ಬೈ ಎಲೆಕ್ಷನ್.
ಬೈ
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಫ್ರೀನೇ ಕೊಟ್ಟಿಲ್ಲ ನಾವು, ಹಂಗೆ 18
ನೀವು
ಅದಕ್ಕೆ ಸರ್ಕಾರ ಸೋತೋದ್ರಲ್ಲ.
ಬೈ ಎಲೆಕ್ಷನ್ ಗೆದ್ದಿದ್ದೀರಿ ನೀವು. 3ಕ್ಕೆ ಹೆಂಗಂದ್ರೆ ನಾವಿನ್ನ 18ಕ್ಕೆ ಹೆಂಗ್ ಹೇಳ್ಬೇಕು ನಾವು?
ನಿಮ್ಗೆ
ಆಯ್ತು, ಕೂತ್ಕೋ. ಈಗ ಮಾತಾಡಿದ ನಂತರ ನೋಡುವ ಏನ್
18ಕ್ಕೆ ನಾವ್ ಹೆಂಗ್ ಹೇಳ್ಬೇಕು?
ಆಯ್ತಪ್ಪ,
ಹೇಳ್ಬೇಕಂತೇಳಿ.
ನೀವು 18 ಕ್ರಾಸ್
ಆಯ್ತಯ್ಯ,
ಆಯ್ತು, ರಿಪ್ಲೈ ಆಗ್ಲಿ.
ಮಾಡಿ ಆಮೇಲೆ ಹೇಳಿ.
ಆಯ್ತಯ್ಯ.
ಪ್ರತಿಪಕ್ಷ ನಾಯಕರೇ,
ಪ್ರತಿಪಕ್ಷ ನಾಯಕರು ಕೂತ್ಕೊಳ್ಳಿ ದಯಮಾಡಿ.
ಮಾತಾಡಬೇಡಿ.
ಅವತ್ತು ಅಲ್ಲ, ಅವತ್ತು ಅಷ್ಟೇ.
ರಿಪ್ಲೈ ಆಗ್ಲಿ, ರಿಪ್ಲೈ ಆಗ್ಲಿ.
ಒಂದೇ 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 ಮುಗಿಸ್ಬಿಡ್ತೀನಿ.
ಅಲ್ಲಿ ಬೇಡ, ಯಾಕೆ?
ಇಲ್ಲ, ಅವ್ರೇನ್ ಬೇಜಾರ್ ಮಾಡ್ಕೊಳಲ್ಲ, ನಾನ್ ಮಾತಾಡಿದ್ರೆ ಬೇಜಾರ್
ಅಶೋಕ್ ಸರ್, ನಡೆದಿದೆ
ಏ ಇಲ್ಲಪ್ಪ,
ಮಾಡ್ಕೊಳಲ್ಲ.
ಮೂರು
ಪದೇ ಪದೇ ಎದ್ದೇಳಕ್ಕಾಗಲ್ಲ
ಎಲೆಕ್ಷನ್ ನಡೆದಿದೆ ಮೂರು.
ಜಮೀರ್ ಅವರೇ,
ನಿಮ್ಮಲ್ಲಿ ಆಪರೇಷನ್ ಕಮಲ ಮಾಡ್ಕೊಂಡ್ಬಿಟ್ಟು
ಒಂದ್ಸಾರಿ ಒಂದ್ಸಾರಿ.
ಅವತ್ತು
ಜಮೀರ್ ಅವರೇ, ನೀವು ಈಗ ಮತ್ತೆ ಹಾಗೆ ಎಲ್ಲ ಮಾತಾಡ್ತಾರೆ.
ಬಂದು ನಡೆದಿದೆ ಮೂರು, ನಡೆದಿದೆ ಮೂರು. ನೀವೆಲ್ಲ ಆಪರೇಷನ್ ಕಮಲ ಮಾಡಿ 18 ಆಗಿದ್ದು, ಆಪರೇಷನ್ ಕಮಲ ಮಾಡಿ 18 ಆಗಿದ್ದು.
ಜಮೀರ್ ಅವರೇ ಕೂತ್ಕೊಳ್ಳಿ. ಜಮೀರ್ ಅವರೇ
ಇದು ಕಾರಣದಿಂದ ಬಂದಿರೋ ಮೂರೇ ಮೂರೇ
ನೀವು
ಆಯ್ತು.
ಮೂರು ಗೆದ್ದಿದ್ದೀವಿ.
ಯೋಗೇಶ್ವರನ ಕಾಂಗ್ರೆಸ್ ಯೋಗೇಶ್ವರನ್ ತಾನೇ ಗೆದ್ದಿದ್ ನೀವು.
20 ಬಂದ್ರು 20 ಗೆಲ್ತೀವಿ, 20 ಬಂದ್ರು 20 ಗೆಲ್ತೀವಿ ನಾವು.
ಈಗ
ಜಮೀರ್
ನಿಮಗೆ ಯಾವಾಗಲಾದ್ರೂ ಎರಡು ಸಾರಿ ಅಧಿಕಾರ ಮಾಡಿದಿರಿ. 2008ರಿಂದ 13, ಆಮೇಲೆ 19ರಿಂದ 23ರವರೆಗೆ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ತಗೊಂಡು ಗೆದ್ದಿದ್ದೀರೇನ್ರಿ? ಹೇಳಿ ನೋಡೋಣ. ಯಾವತ್ತಾದ್ರೂ 113 ಸ್ಥಾನ ಗೆದ್ದಿದ್ದೀವಿ ಅಂತ ತೋರಿಸಿ.
ಆಪರೇಷನ್ ಕಮಲ.
ಎಲ್ಲ ಖರೀದಿ
ಆಪರೇಷನ್ ಕಮಲ, ಆಪರೇಷನ್ ಕಮಲ
ಖರೀದಿ ಖರೀದಿ ಬಾಂಬೆ ಟೂರ್.
ಗ್ಯಾರಂಟಿ
ಯಾವತ್ರಿ 18 ಗೆದ್ದದ್ದು ಯಾವಾಗ ಗೊತ್ತಾ? ಆಪರೇಷನ್ ಕಮಲ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಗ್ಯಾರಂಟಿ ಬಗ್ಗೆ ಅಷ್ಟೇ ವಿಶ್ವಾಸ ಇದ್ದಿದೆ ಆದ್ರೆ ಶಿಗ್ಗಾವಿನಲ್ಲಿ ಅವರ ಸಮುದಾಯದ ಮಧ್ಯೆ ನಮ್ಮ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕು ಬೇಡ, ಓಟ್ ಹಾಕ್ಬೇಕು ಅಂತೇಳಿ ಭಿಕ್ಷೆ ಬಿಡ್ತಾ ಇದ್ರು.
ಆಯ್ತು, ರಿಪ್ಲೈ ಮುಗಿಲಿ.
ಅಂತ ಪರಿಸ್ಥಿತಿ ಯಾಕೆ ಬಂತ?
ಆಯ್ತಪ್ಪ,
ರಿಪ್ಲೈ ಚುನಾವಣೆ ಆಗ್ತದೆ, ಏನಾದ್ರು ಮಾತಾಡ್ತಾರೆ.
ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇದ್ರೆ ಅಂತ ಪರಿಸ್ಥಿತಿ ಯಾಕೆ ಬಂತು?
ಆಯ್ತು ರೀ.
ಆಯ್ತು, ರಿಪ್ಲೈ ಮುಗಿ.
ಸ್ವಾಮೀಜಿಯವರು ಕೂಡ ಅವ್ರು ಚಾಲೆಂಜ್ ಮಾಡಿದಾರೆ ಅವತ್ತಲ್ಲಿ ಹೋಗಿ.
ವಿಪ್ ಅವ್ರೆ, you to control everyone.
ಓಟು ಒತ್ತಿಸ್ಕೊಳಕ್ ಬರಲ್ವಲ್ಲ, ಓಟ್ ಒತ್ಕೊಳಕ್ ಆಗಲ್ವಲ್ಲ ನಾನೇ.
ನೀವೇ ನಿಂತು ಮಾತಾಡೋದು ಹೇಗೆ? ನಿಮ್ಮ ಕಂಟ್ರೋಲ್ ಮಾಡು.
ಈಗ ನೀವು ವೀರಶೈವ ಲಿಂಗಾಯತರದ ಸಭೆ ಎಲ್ಲ ಮಾಡಿಸಿದ್ರಲ್ಲ, ಯಾಕೆ ಉಳ್ಕೊಳಕ್ಕೆ? ಯತ್ನಾಳ ಪಾಪ
ಸರ್, ನಮ್ಮ ಹತ್ರ ಗ್ಯಾರಂಟಿ ಇಲ್ಲ ಸರ್, ಗ್ಯಾರಂಟಿ ನಿಮ್ಮ ಹತ್ರ ಇದ್ದಾರಲ್ಲ ಸರ್.
ಏನ್ ಗ್ಯಾರಂಟಿ ರೇ?
ಆಯ್ತು, ಚರ್ಚೆ ಬೇರೆ.
ಜಾತಿ ಉಪಯೋಗಿಸ್ಕೊಂಡು ನೀವು ಅಧ್ಯಕ್ಷರಾಗಿ ಉಳ್ಕೊಂಡಿದ್ದೀರಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದದು ಜಾತಿ ಉಪಯೋಗಿಸ್ಕೊಂಡು. ಸುಮ್ಮನೆ ಯಾಕೆ ಹೇಳ್ತೀರಿ?
ನನ್ನ ಪ್ರಶ್ನೆ ಇರ್ತಕ್ಕ ನಿಮ್ ಗ್ಯಾರಂಟಿ ಬಗ್ಗೆ ಅಷ್ಟು ವಿಶ್ವಾಸ ಇದ್ದಿದ್ರೆ ಶಿಗ್ಗಾವಿನಲ್ಲಿ ಅಂತ ಪರಿಸ್ಥಿತಿ ಯಾಕೆ ಬಂತು?
ಆಯ್ತು, ಚರ್ಚೆ ಬೇರೆ. ಈಗ
ಹೌದೌದು,
ಅದ ಮಾತು ಬರೋದಕ್ಕೆ.
ರಿಪ್ಲೈ ಮುಂದುವರಿಸಿ.
ಎಲ್ಲ ನಮಗೆ ಲಿಂಗಾಯತ ಜನಾಂಗದವರು ಓಟ್ ಕೊಟ್ಟಿದ್ದಾರೆ, ಎಲ್ಲ ಜಾತಿಯವರು ಓಟ್ ಕೊಟ್ಟಿರೋದ್ರಿಂದಲೇ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು. ಶಿಗ್ಗಾಂವಂತ ಸ್ಥಳದಲ್ಲಿ ಒಬ್ಬ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಪಠಾಣ್ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಗೆಲ್ಲಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರ ಮಗ ಅವ್ರ ಮೇಲೆ ಗೆಲ್ಲಬೇಕಾದ್ರೆ ಎಲ್ಲ ಜನಾಂಗದವರು ಓಟ್ ಕೊಟ್ಟಿದ್ರು ಸಾಧ್ಯ ಆಯ್ತಲ್ಲಪ್ಪ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವರು ಆಪರೇಷನ್ ಕಮಲ ಮಾಡಿ ಆಮೇಲೆ ಚುನಾವಣೆ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಿರೋದು. ನಾವು ಆ ತರ ಆಪರೇಷನ್ ಕಮಲ ಮಾಡಿಲ್ಲ, ಆಪರೇಷನ್ ಕಾಂಗ್ರೆಸ್ ಮಾಡಿಲ್ಲ. ನೀವು ಮೂರು ಜನ, ಇಬ್ರು ಮಾಜಿ ಮುಖ್ಯಮಂತ್ರಿಗಳು, ಇನ್ನೊಬ್ಬ ಅದೇ ಹೋದ್ ಸಾರಿ ಗೆದ್ದಿದ್ದಂತ ಅಭ್ಯರ್ಥಿ ಧರ್ಮಪತ್ನಿ ಅವರು ಕೊಟ್ಟಿದ್ದದ್ದು, ಅವರು ಗೆದ್ರು, 3 ಜನ ಗೆದ್ರು ಬೈ ಎಲೆಕ್ಷನ್ ಅಲ್ಲಿ. ನಾವು ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ತಲುಪಿಸದೆ ಹೋಗಿದ್ರೆ ಗೆಲ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಬಡವರು ಓಟ್ ಹಾಕಕ್ಕೆ ಸಾಧ್ಯ ಆಯ್ತಿತ್ತ? ಆಮೇಲೆ ಈ ಯೋಜನೆಗಳಲ್ಲಿ ಮಧ್ಯವರ್ತಿಗಳಿಲ್ಲ, ನೇರವಾಗಿ ಶಕ್ತಿ ಯೋಜನೆಯಲ್ಲಿ ಮಧ್ಯವರ್ತಿಗಳಿಲ್ಲ, ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಮಧ್ಯವರ್ತಿಗಳಿಲ್ಲ.
ಇಲ್ಲ ಅಂದ್ರೆ ಅನುಷ್ಠಾನ ಸಮಿತಿ ಏನಕ್ಕೆ ಮಾಡಿದಿರಿ? ಮಧ್ಯವರ್ತಿಗಳಿಲ್ಲ ಅಂದ್ಮೇಲೆ ಅನುಷ್ಠಾನ ಸಮಿತಿ ಏನಕ್ಕೆ ಮಾಡ್ಕೊಂಡಿದ್ದೀರಿ?
ಸುನಿಲ್, ಪ್ರತಿಯೊಂದ ಕೂಡ ನೀವು ಪ್ರಶ್ನೆ ಮಾಡ್ತಾ ಆಯ್ತಪ್ಪ, ನೀವು ಪ್ರತಿಯೊಂದಕ್ಕೆ ಪ್ರಶ್ನೆ ಮಾಡಿದ್ರೆ ಆಗ್ತದ?
ಅಲ್ಲ, ಅದು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಲಿ ಪರಿಣಾಮಕಾರಿಯಾಗಿ ಅಂತ ಮಾಡಿರೋದು, ಆಯ್ತಾ? ಆಮೇಲೆ
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಅಲ್ಲಿ?
ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಲ್ಲ. ಒಟ್ಟು ಇದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಅಪಪ್ರಚಾರ ಮಾಡಿ ಗೆದ್ದಿಲ್ಲ, ಜನರಿಗೆ ಸುಳ್ಳು ಹೇಳಿ ಗೆದ್ದಿಲ್ಲ, ಸುಳ್ಳು ಆಪಾದನೆಗಳು ಮಾಡಿ ಗೆದ್ದಿಲ್ಲ. ಇವರು ಇದನ್ನೆಲ್ಲ ಹೇಳಿದ್ರು ಉಪಚುನಾವಣೆಯಲ್ಲಿ, ಈ ಯೋಜನೆಗಳಿಂದ ರಾಜ್ಯ ಬರದಾಗ್ಬಿಟ್ಟದೆ, ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಏನ ಹೊಡೆದೆ ಡಮ್ ಟಾಮ್ ಟಾಮ್ ಹೊಡೆದೆ. ಆ ಟಾಮ್ ಟಾಮ್ ಹೊಡೆದ್ರು ಕೂಡ ನಿಮ್ಮ ಸುಳ್ಳು ಆಪಾದನೆಗಳನ್ನ, ಸುಳ್ಳು ಅಪಪ್ರಚಾರವನ್ನ ಜನ ನಂಬಲಿಲ್ಲ, ಜನ ನಂಬಲಿಲ್ಲ. ಇದನ್ನ ತಾವು ಅರ್ಥ ಮಾಡ್ಕೋತೀರಿ ಅಂತ ಇನ್ನು ಮುಂದೆ ಆದ್ರೂ ಕೂಡ ಇದನ್ನ ಅರ್ಥ ಮಾಡ್ಕೊಂಡು ಸರಿ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಳ್ತೀನಿ ನಾನು, ಮಾನ್ಯ ಅಧ್ಯಕ್ಷರೇ, ಅದರಿಂದ ನಾವು ಇಲ್ಲಿವರೆಗೆ 76,509 ಕೋಟಿ ರೂಪಾಯಿ ಇಟ್ಟಿದ್ದೀವಿ. ಈ ವರ್ಷ ಅಂದ್ರೆ 24-25ಕ್ಕೆ 52,009 ಕೋಟಿ ರೂಪಾಯಿ ಇಟ್ಟು ಫೆಬ್ರವರಿವರೆಗೆ 41,560 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೇವೆ. 52,009 ಕೋಟಿ ಬಜೆಟ್ನಲ್ಲಿಟ್ಟು ಫೆಬ್ರವರಿ ಎಂಡುವರೆಗೆ 41,561 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ.
ಸೊ ಅದರಿಂದ ನಾವು ಖಜಾನೆ ಖಾಲಿ ಆಗ್ಬಿಟ್ಟದೆ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದಂತ ಮಾತು. ನೋಡಿ, ನಿಮಗೆ ನಿಮ್ಮ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಗೃಹಲಕ್ಷ್ಮಿ ಯೋಜನೆಗೆ ಮಾನ್ಯ ಅಧ್ಯಕ್ಷರೇ, ನಾವು ಬಜೆಟ್ನಲ್ಲಿ ಪ್ರೊವೈಡ್ ಮಾಡಿದ್ದದ್ದು 28,608 ಕೋಟಿ, 28,608 ಕೋಟಿ. ಇಲ್ಲಿವರೆಗೆ ಖರ್ಚು ಮಾಡಿರ್ತಕ್ಕಂಥದ್ದು 22,611 ಕೋಟಿ. ಗೃಹ ಜ್ಯೋತಿ ಯೋಜನೆಗೆ 9,657 ಕೋಟಿ ರೂಪಾಯಿಗಳನ್ನು ಇಟ್ಟು 8,389 ಕೋಟಿ ಖರ್ಚು ಮಾಡಿದ್ದೀವಿ. ಅನ್ನಭಾಗ್ಯಕ್ಕೆ 8,079 ಕೋಟಿ ರೂಪಾಯಿ ಇಟ್ಟಿದ್ದು 5,590 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ. ಶಕ್ತಿ ಯೋಜನೆಗೆ 5,005 ಕೋಟಿ 15 ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದು 4,821 ಕೋಟಿ ಖರ್ಚು ಮಾಡಿದ್ದೀವಿ. ಯುವ ನಿಧಿಗೆ 650 ಕೋಟಿ ರೂಪಾಯಿ ಇಟ್ಟಿದ್ದು 240 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ. ಒಟ್ಟು 52,009 ಕೋಟಿ ರೂಪಾಯಿ ಇಟ್ಟು 41,650 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ 1 ಕೋಟಿ 26 ಲಕ್ಷ ಜನರಿಗೆ ಕೊಡ್ತಾ ಇದ್ದೀವಿ. 1 ಕೋಟಿ 26 ಲಕ್ಷ ಕುಟುಂಬಗಳಿಗೆ ಕೊಡ್ತಾ ಇದ್ದೀವಿ. 1 ಕೋಟಿ 26 ಲಕ್ಷ ಫ್ಯಾಮಿಲೀಸ್ ಕೊಡ್ತಾ ಇದ್ದೀವಿ. ಆಮೇಲೆ ಗೃಹ ಜ್ಯೋತಿ ಯೋಜನೆಯಲ್ಲಿ 1 ಕೋಟಿ 62 ಲಕ್ಷ ಕುಟುಂಬಗಳಿಗೆ ಕೊಡ್ತಾ ಇದ್ದೀವಿ. ಅದರಿಂದ ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಮತ್ತೆ ಯಾವ ಕಾರಣಕ್ಕೂ ಕೂಡ ನಮಗೆ ಜನ 5 ವರ್ಷ ಅಧಿಕಾರ ಮಾಡಿ ಅಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಈ 5 ವರ್ಷದಲ್ಲಿ ಯಾವ ಕಾರ್ಯಕ್ರಮನೂ ಕೂಡ ನಿಲ್ಲಿಸಲ್ಲ.
ಆದರೆ ನಾವು ಸಾಲ ಮನ್ನಾ ಮಾಡಿ ಅಂತಂದ್ರೆ ಎಲ್ಲಿಂದ ದುಡ್ಡು ತರೋದು ಸಾಲ ಮನ್ನಾ ಮಾಡಕ್ಕೆ ಅಂತ ಹೇಳಿದ್ರಿ. ಆದ್ರೆ ಅದಾನಿಯವರಂತ ಕಾರ್ಪೊರೇಟ್ ಬಾಡಿಗಳಿಗೆ 17 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿರೋದು ನೀವು. 17 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿರೋದು. ಅದರಿಂದ ಮಾನ್ಯ ಸದಸ್ಯರಲ್ಲಿ ಮಾನ್ಯ ಮನವಿ ಮಾಡ್ತೀನಿ, ಬಿಜೆಪಿಯವರಲ್ಲಿ ವಿಶೇಷವಾದಂಥ ಮನವಿಯನ್ನು ಮಾಡ್ತೇನೆ. ರಾಜಕೀಯ ದುರುದ್ದೇಶ ಬಿಡ್ಬಿಟ್ಟು ಮಾತನಾಡಿ ಅಂತಕ್ಕಂಥದ್ದು ನನ್ನ ಮನವಿ. ದಯಮಾಡಿ ಅದನ್ನು ಮಾಡಬೇಡಿ. ಆಮೇಲೆ ಇತ್ತೀಚೆಗೆ ಒಂದು ವರದಿ ಬಂದಿತ್ತು, ನೋಡಿದಿರೋ ಏನೋ ಗೊತ್ತಿಲ್ಲ ನನಗೆ. ಇತ್ತೀಚೆಗೆ ಒಂದು ವರದಿ ಬಂದಿತ್ತು. ಅದೇನಪ್ಪ ವರದಿ ಅಂತಂದ್ರೆ ಅದು ಬಹುಶಃ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳಲ್ಲೂ ಕೂಡ ವರದಿಯಾಗಿತ್ತು ಮಾನ್ಯ ಅಧ್ಯಕ್ಷರೇ. ಏನಂತಂತಂದ್ರೆ ಎಲ್ಲರೂ ಕೂಡ ಚಿಂತನೆ ಮಾಡಬೇಕು. ಕರ್ನಾಟಕದಲ್ಲಿ 7 ಕೋಟಿ ಕನ್ನಡಿಗರಿದ್ದಾರೆ. ಅವ್ರು ಏನಂತ ಬರೆದಿದ್ರು ಅಂತಂದ್ರೆ, ದೇಶದ 100 ಕೋಟಿ ಜನರಿಗೆ, ದೇಶದ 100 ಕೋಟಿ ಜನರಿಗೆ ಕೊಂಡ್ಕೊಳ್ತಕ್ಕಂಥ ಆಯ್ಕೆಗಳೇ ಇಲ್ಲ. ಅಂದ್ರೆ ಅವ್ರಿಗೆ ಶಕ್ತಿ ಇಲ್ಲ, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇಲ್ಲ. ಮೊನ್ನೆ ಅಧ್ಯಕ್ಷರೇ, ಆ ವರದಿನಲ್ಲಿ ಏನಪ್ಪ ಇದೆ ಅಂತಂದ್ರೆ, 3 ಕೋಟಿ ಕುಟುಂಬಗಳಿಗೆ ಈ ದೇಶದಲ್ಲಿರ್ತಕ್ಕಂಥ 143 ಕೋಟಿ ಜನಸಂಖ್ಯೆಯಲ್ಲಿ 3 ಕೋಟಿ ಕುಟುಂಬಗಳಲ್ಲಿ 14 ಕೋಟಿ ಜನಸಂಖ್ಯೆ ಇದೆ. ಫಸ್ಟ್ 3 crores families, 3 ಕೋಟಿ ಫ್ಯಾಮಿಲಿಗಳಲ್ಲಿ ಅವರ ವಾರ್ಷಿಕ ಆದಾಯ $15,000, ಅಂದ್ರೆ ಇಂಡಿಯನ್ ರುಪಿನಲ್ಲಿ 13 ಲಕ್ಷ ರೂಪಾಯಿಗಳಾಗ್ತದೆ. ಅಂದ್ರೆ 3 ಕೋಟಿ, ಅವರು 14 ಕೋಟಿ ಜನ ಆಯ್ತಾರೆ. ಅವ್ರಿಗೆ ಆದಾಯ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಆದಾಯ ಎಷ್ಟಪ್ಪ ಅಂತಂದ್ರೆ 15 ಲಕ್ಷ ರೂಪಾಯಿ ಡಾಲರ್ ಇವರಿಗೆ, 3 ಕೋಟಿ ಜನ ಕುಟುಂಬಗಳಿಗೆ, 14 ಕೋಟಿ ಜನರಿಗೆ $15,000 ವರ್ಷಕ್ಕೆ, ಅಂದ್ರೆ 13 ಲಕ್ಷ ರೂಪಾಯಿ. ಇನ್ನು 7